ಏಳು ಕೋಟಿ ಮೊತ್ತ, ಕೋಲಾರ ನಗರಸಭೆಯ ವ್ಯಾಪ್ತಿಗಾಗಿ ಮೂರು ಪಾಯಿಂಟ್ ಎಂಟು ಒಂಬತ್ತು ಕೋಟಿ, ಬಂಗಾರಪೇಟೆ ಅರವತ್ತೈದು ಕೋಟಿ ಮೊತ್ತದ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಹಸಿರು ನ್ಯಾಯಾಲಯದ ವ್ಯಾಪ್ತಿಯ ಕಾಮಗಾರಿ ಇಪ್ಪತ್ನಾಲ್ಕು ರೈತರು ಇದರ ಫಲಾನುಭವಿಗಳಾಗಿದ್ದಾರೆ. ತೋಟಗಾರಿಕೆ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಜಿಲ್ಲೆಯು ಮಾವಿನ ಹಣ್ಣು ಹಾಗೂ ತರಕಾರಿ ಬೆಳೆಗಳಿಗೆ ವಿಶ್ವ ಪ್ರಸಿದ್ಧವಾಗಿದೆ. ತೊಂಬತ್ತಾರು ಸಾವಿರದ ಒಂಬೈನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲಾಗುತ್ತಿದ್ದು, ಉತ್ಪಾದನೆಯು ಹದಿನೇಳು ಲಕ್ಷ ಮೆಟ್ರಿಕ್ ಟನ್ಗಳಷ್ಟು ಆಗಿದೆ. ಕೈಗಾರಿಕೆ ಮತ್ತು ವಾಣಿಜ್ಯ ಸರ್ಕಾರವು ಕೃಷಿಯನ್ನಷ್ಟೇ ಕೈಗಾರಿಕಾ ಕ್ಷೇತ್ರಕ್ಕೂ ಪ್ರಾಮುಖ್ಯತೆ ನೀಡಿದ್ದು, ಜಿಲ್ಲೆಯಲ್ಲಿ ಪ್ರಮುಖ ಖಾಸಗಿ ಕೈಗಾರಿಕೆಗಳು ಹಾಗೂ ಉತ್ಪಾದನೆಯಲ್ಲಿ ತೊಡಗಿವೆ. ರೇಷ್ಮೆಯ ಬೆಳೆಗಾರರು ಇಪ್ಪತ್ತು ಸಾವಿರದ ಇನ್ನೂರ ನಾಲ್ಕು ಹೆಕ್ಟೇರ್ ಪ್ರದೇಶದಲ್ಲಿ ಹಿಪ್ಪು ನೇರಳೆ ಬೆಳೆಯುತ್ತಿದ್ದಾರೆ. ಪ್ರಸಕ್ತ ಸಾಲಿನಲ್ಲಿ ನಾನೂರ ಎರಡು ಹೆಕ್ಟೇರ್ ಹಿಪ್ಪು ನೇರಳೆ ನಾಟಿ ಮಾಡಿದ್ದು, ಒಂಬತ್ತು ಸಾವಿರದ ನಾನೂರ ನಲವತ್ತ ಒಂಬೈನೂರ ನಲವತ್ತೆರಡು ಟನ್ ಗೂಡು ಉತ್ಪಾದಿಸಲಾಗಿದೆ. ಸರ್ಕಾರದ ವಿವಿಧ ಯೋಜನೆಗಳ ಅಡಿಯಲ್ಲಿ ಒಂದು ಸಾವಿರದ ಎಂಟುನೂರ ಮೂವತ್ತೊಂದು ರೇಷ್ಮೆ ಬೆಳೆಗಾರರಿಗೆ ಮೂರು ಕೋಟಿ ಮೂವತ್ತೊಂದು ಲಕ್ಷ ರೂಪಾಯಿಗಳನ್ನು ಸಹಾಯಧನವನ್ನು ವಿತರಿಸಲಾಗಿದೆ. ಸಾರ್ವಜನಿಕರಿಗೆ ಅತಿ ಹೆಚ್ಚು ಅಗತ್ಯವಾಗಿರುವ ಜಾತಿ ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ದೃಢೀಕರಣ ಮತ್ತು ಪತ್ರ ಮತ್ತು ಹಿಂದುಳಿದ ವರ್ಗಗಳ ಪ್ರಪತ್ರ ದಾಖಲೆಗಳನ್ನು ಪಡೆಯಲು ಆಗುತ್ತಿದ್ದ ವಿಳಂಬವನ್ನು ತಪ್ಪಿಸಿ ಸಂಯೋಜನೆ ಆಪ್ ಮುಖಾಂತರ ಕಾಗದ ರಹಿತ ವೇಗವಾದ ಸೇವೆಗಳನ್ನು ನೀಡುವಲ್ಲಿ ಕಂದಾಯ ಇಲಾಖೆ ಯಶಸ್ವಿಯಾಗಿದೆ. ನಮ್ಮ ಹಳ್ಳಿಯ ಜನರು ಸಣ್ಣ ಪುಟ್ಟ ಸಮಸ್ಯೆ ಎದುರಾದಾಗಲೂ ಜಿಲ್ಲಾಧಿಕಾರಿ, ತಹಶೀಲ್ದಾರ್ ಕಚೇರಿಯಿಂದ ಮುಖ್ಯಮಂತ್ರಿಗಳ ಕಚೇರಿವರೆಗೆ ಅಲೆಯುವ ಪರಿಸ್ಥಿತಿಯಿಂದ ಇದನ್ನು ತಪ್ಪಿಸಲು ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಜನತಾ ದರ್ಶನ ಯೋಜನೆಯನ್ನು ರೂಪಿಸಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ನಗರಾಭಿವೃದ್ಧಿ ಇಲಾಖೆಯಿಂದ ಮಾಲೂರು ವ್ಯಾಪ್ತಿಯ ವೆಂಕಟೇಶ ಅಯ್ಯಂಗಾರ್ ರಂಗಮಂದಿರ ಒಂದು ಕೋಟಿ ನಲವತ್ತೈದು ಲಕ್ಷ, ಬಸ್ ನಿಲ್ದಾಣಕ್ಕೆ ಇಪ್ಪತ್ತು ಕೋಟಿ, ಇತರ ಅಭಿವೃದ್ಧಿಗಳಿಗೆ ಇಪ್ಪತ್ತು ಕೋಟಿಗಳ.
ವೆರಿ ಗುಡ್, ಜೋರ ಚಪ್ಪಾಳೆ ಪ್ಲೀಸ್. ಚಿನ್ಮಯ ವಿದ್ಯಾಲಯದ ಮಕ್ಕಳಿಗೆ. ಮಕ್ಕಳ ರೈಟ್ ಲೆಫ್ಟ್ ಬಿಟ್ಕೊಡಪ್ಪ. ಎಸ್, ಹಾ ಕೊಡಿ ಡಬಲ್.
ಇಲ್ಲ, ಬಡ ಬಡ ಬೂನು.
ಆ ಚಪ್ಪಾಳೆ ಜೋರಾಗಿ. ಚಿನ್ಮಯ ವಿದ್ಯಾಲಯದ ಮಕ್ಕಳು ಬಹಳ ಸೊಗಸಾಗಿ ನೃತ್ಯ ಪ್ರದರ್ಶನ ನೀಡಿದ್ದಾರೆ. ಚಿನ್ಮಯ ಆಡಳಿತ ಮಂಡಳಿಗೆ, ಆ ಶಿಕ್ಷಕ ಬಂಧುಗಳಿಗೆ, ದೈಹಿಕ ಶಿಕ್ಷಣ.